ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದರೆ, ಎ I B ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಎ ಪಿ ಪಿ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು ಸ್ವತ್ತು ಹಸ್ತಾಂತರಣ ಅಧಿನಿಯಮದಲ್ಲಿ ಯಾವ ರೀತಿ ಕೇಳಿರ್ತಾರೆ ಅಂತ ಹೇಳಿ ಈಗ ಭಾಗ ಒಂದರಲ್ಲಿ ನೋಡೋಣ. ಭಾಗ ಒಂದರಲ್ಲಿ ಒಂದರಿಂದ ಐದು ಕ್ವಶನ್ ಇರ್ತಾವ. ಅದೇ ರೀತಿಯಾಗಿ ಒಂದನೇ ಕ್ವಶನ್ ಏನು ಹೇಳ್ತದ ಅಂತಂದ್ರೆ, ಸ್ವತ್ತು ಹಸ್ತಾಂತರಣ ಅಧಿನಿಯಮ ಹದಿನೆಂಟುನೂರ ಎಂಬತ್ತೆರಡು ಒಂದು ನವೆಂಬರ್ ಹತ್ತೊಂಬತ್ತು ನೂರ ಐವತ್ತಾರರ ನಿಕಟ ಪೂರ್ವದಲ್ಲಿ ಯಾವ ಭಾಗಕ್ಕೆ ವ್ಯಾಪ್ತವಾಗಿತ್ತು ಅಂತೇಳಿ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಜಮ್ಮು ಮತ್ತು ಕಾಶ್ಮೀರ ಹೊರತುಪಡಿಸಿ ಇಡೀ ಭಾರತಕ್ಕೆ, ಬಿ ಮುಂಬೈ, ಪಂಜಾಬ್ ಮತ್ತು ದೆಹಲಿ ರಾಜ್ಯಗಳ ಹೊರತಾಗಿ ಇಡೀ ಭಾರತಕ್ಕೆ, ಸಿ ಬೆಂಗಳೂರು, ಕಲ್ಕತ್ತಾ ಹೊರತುಪಡಿಸಿ ಇಡೀ ಭಾರತಕ್ಕೆ, ಡಿ ಮೇಲಿನ ಎಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಬಿ ಮುಂಬೈ, ಪಂಜಾಬ್ ಮತ್ತು ದೆಹಲಿ ರಾಜ್ಯಗಳ ಹೊರತಾಗಿ ಇಡೀ ಭಾರತಕ್ಕೆ ಅಂತ ಹೇಳಿ ನಾವು ಅನ್ವಯಿಸಿತ್ತು ಅಂತ ಹೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಎರಡನೇ ಕ್ವಶನ್, ಸ್ಥಿರ ಸ್ವತ್ತು ನಿಂತಿರುವ ಮರಮಟ್ಟು, ಬೆಳೆಯುತ್ತಿರುವ ಪೈರುಗಳು ಅಥವಾ ಹುಲ್ಲುಗಳನ್ನು ಒಳಗೊಂಡಿರುತ್ತದೆ ಅಂತ ಈ ರೀತಿ ಕ್ವಶನ್ ಇದೆ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಸರಿ, ಬಿ ಜಮೀನಿನ ಲಾಭ, ಸಿ ತಪ್ಪು, ಡಿ ಜಮೀನು ಅಂತ ಹೇಳಿದ. ಇದಕ್ಕೆ ಸರಿಯಾದ ಉತ್ತರ ಸಿ ತಪ್ಪು ಅಂತ ಹೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಮೂರನೇ ಕ್ವಶನ್ ಅನ್ನು ನೋಡೋಣ. ಸಾಮಾನ್ಯ ಖಂಡಗಳ ಅಧಿನಿಯಮದ ಪ್ರಕಾರ ಸ್ಥಿರ ಸ್ವತ್ತು ಎಂದರೆ ಏನು ಅಂತ ಹೇಳಿದ. ಅಂದ್ರೆ ಭೂಮಿಗೆ ಸಂಲಗ್ನವಾಗಿರುವಂತಹ ವಸ್ತುಗಳು ಎ. ಅದೇ ರೀತಿಯಾಗಿ ಬಿ ಭೂಮಿಗೆ ಭದ್ರವಾಗಿ ಹಿಡಿಯಲ್ಪಟ್ಟಿರುವ ವಸ್ತುಗಳು. ಅದೇ ರೀತಿಯಾಗಿ ಸಿ ಸಂಲಗ್ನವಾಗಿರುವುದು ಶಾಶ್ವತವಾಗಿ ಪ್ರಯೋಜಕ ಭೋಗಕ್ಕಾಗಿ ಅದಕ್ಕೆ ಹಿಡಿಯಲ್ಪಟ್ಟಿದ್ದು. ಅದೇ ರೀತಿಯಾಗಿ ಡಿ ಮೇಲಿನವು ಎಲ್ಲ. ಇದಕ್ಕೆ ಸರಿಯಾದ ಉತ್ತರ ಡಿ ಮೇಲಿನವು ಎಲ್ಲ ಅಂತ ನಾವು ನೋಡ್ಬೋದು. ಅದೇ ರೀತಿಯಾಗಿ ನಾಲ್ಕನೇ ಕ್ವಶನ್ ಅನ್ನು ನೋಡೋಣ. ನಿಗಮಗಳಂತಹ ನ್ಯಾಯಿಕ ವ್ಯಕ್ತಿಗಳು ಜೀವಂತ ವ್ಯಕ್ತಿಗಳ ವ್ಯಾಪ್ತಿಯೊಳಗೆ ಬರುತ್ತಾರೆಯೇ ಅಂತೇಳಿ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಹೌದು, ಬಿ ಇಲ್ಲ, ಸಿ ಒಳಗೊಂಡಿರಬಹುದು, ಡಿ ಮೇಲಿನವುಗಳಲ್ಲಿ ಒಂದು. ಇದಕ್ಕೆ ಸರಿಯಾದ ಉತ್ತರ ಹೌದು, ಎ ಆಪ್ಷನ್ ಸರಿಯಾಗಿದೆ. ಅದೇ ರೀತಿಯಾಗಿ ಐದನೇ ಕ್ವಶನ್ ಅನ್ನು ನೋಡೋಣ. ವಿಭಜನೆಯು ಹಸ್ತಾಂತರಣವೇ? ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಹೌದು, ಬಿ ಸಹ ಮಾಲೀಕ ಒಪ್ಪಿಕೊಂಡರೆ, ಸಿ ವಾದಿ ಒಪ್ಪಿಕೊಂಡರೆ, ಡಿ ಇಲ್ಲ. ಇದಕ್ಕೆ ಸರಿಯಾದ ಉತ್ತರ ಇಲ್ಲ, ವಿಭಜನೆಯು ಹಸ್ತಾಂತರವಾಗುವುದಿಲ್ಲ ಅಂತ ಹೇಳಿ ನಾವು ನೋಡ್ಬೋದು. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಆದ ಕಾರಣ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಶೇರ್ ಮಾಡಿ. ಧನ್ಯವಾದಗಳು.